ಪ್ರತಿಭಟನೆ ಮಾಡೋದಕ್ಕೆ ನಮ್ದೇನು ವಿರೋಧ ಇಲ್ಲ ಯಾರೇ ಅನ್ಯಾಯದ ವಿರುದ್ಧ ಅಥವಾ ನ್ಯಾಯಕ್ಕಾಗಿ ದೊರೆಯತಕ್ಕಂಥವ್ರಿಗೆ ನಾವು ವಿರೋಧ ಮಾಡೋದು ಮಾಡ ಕಾನೂನು ಯಾರ ಕ್ರೀ ತಗೊಳ್ತಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ ಯಾರು ರೆಗ್ಯುಲರ್ ಮಾಡ್ತೀವಿ ನಾಳೆ ಇವತ್ತು ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತೆ ಪೊಲೀಸ್ನವರು ಪೊಲೀಸ್ ಮಂತ್ರಿಗಳು ಕರೆದಿದ್ದೀವಿ ಈಗಾಗಲೇ ಇದ್ರೂ ನಿಯಮ ಇದ್ರೂ ಕೂಡ ಪಾಲನೆ ಆಗ್ತಾ ಇಲ್ಲ ಅಂತ ಆರೋಪ ನಿಯಮ ಇಲ್ಲ ನಿಯಮ ಮಾಡಬೇಕು ಅಂತ ಇದು ಯಾಕಂದ್ರೆ ರಿಟರ್ನ್ ಆದೇಶ ಬಟ್ ಕನ್ನಡದಲ್ಲಿ ಬೋರ್ಡ್ಗಳು ಹಾಕಿದ ಅದು ಹಾಕ್ಲೇಬೇಕು ಇದು ಕನ್ನಡ ನಾಡು ಗೊತ್ತಾಯ್ತಾರೆ ಕನ್ನಡ ನಾಡಿನಲ್ಲಿ ಇರಬೇಕು ಬೋರ್ಡ್ ಬೇರೆ ಭಾಷೆ ವಿರೋಧ ಇಲ್ಲ ನಮ್ದು ಮೊದಲೇ ಮೊದಲು ಕನ್ನಡ ಇರಬೇಕು ಅವರು ಅವ್ರ ಹತ್ರ ಏನಿದೆ ದಾಖಲಾತಿ ಏನಿದೆ ಅವೆಲ್ಲನೂ ಕೂಡ ಕಮಿಷನ್ ಮುಂದೆ ಕೊಡಲಿ ಕಮಿಷನ್ ಮುಂದೆ ಆಯೋಗದ ಮುಂದೆ ಕೊಡಲಿ ಬೇಕಾಸ್ ಅವರು ದೀಶೆಯೂ ಕೂಡ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಇದ್ದರೆ ಅವ್ರು ಕೊಡಲಿ ಎಲ್ಲರೂ ಕೂಡ ಹೇಳೋದು ನಿಮ್ಗೆ ಅರ್ಥ ಆಯ್ತಿನಿ ಯಾರೇ ಆದರೂ ಕೂಡ ಯಾರೇ ಆದರೂ ಕೂಡ ಕಾನೂನನ್ನು ಕೈ ತಗೋಬಾರ್ದು ಅಲ್ವಾ ಶಾಂತಿಯುತವಾದಂಥ ಹೋರಾಟ ಮಾಡಬೇಕು ಪ್ರತಿಭಟನೆ ಮಾಡಬೇಕು ಅದಕ್ಕೆ ನಮ್ಗೆ ವಿರೋಧ ಇಲ್ಲ ಏನು ಕ್ರಮ ತಗೊಂಡಿದೀವಪ್ಪ ನಾವು ಅವ್ರು ಪ್ರತಿಭಟನೆ ಮಾಡೋದಂತ ತಡೆದಿಲ್ಲ ನಾವು ಕಾನೂನು ಕೈ ತಗೊಳ್ಳೋರು ವಿರುದ್ಧ ಗೊತ್ತಾಯ್ತಾ ನೋಡ ಲೋಕಸಭಾ ಚುನಾವಣೆ ಬರಲಿ ಸಂಬಂಧ ಕ್ವಿಕ್ ಪಿಯರ್ ಸಂಬಂಧ ಸರ್ಕಾರ ಇರೋದು ಕಾನೂನು ಪಾಲನೆ ಮಾಡಕ್ಕಲ್ವಾ ಕಾನೂನು ಪಾಲನೆ ಮಾಡಬೇಕ ಬೇಡ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕ ಬೇಡ ನಾವು ನಮ್ಮ ನಡವಳಿಕೆಯಿಂದ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದಲ್ಲ ಹೋರಾಟ ಮಾಡೋಕ್ಕೆ ನಂದೇನು ತಕರಾರಿಲ್ಲ ಹೋರಾಟ ಮಾಡಿ ಆದರೆ ಸರ್ಕಾರದ ಆಸ್ತಿ ಪಾಸ್ತಿಗಳನ್ನು ನಷ್ಟ ಮಾಡತಕ್ಕಂಥ ಕೆಲಸ ಕಾನೂನನ್ನು ಕೈಗೆ ತಗೊಳ್ತಕ್ಕಂಥ ಕೆಲಸ ಹಾಂ ಅದು ಪೊಲೀಸ್ನವರು ನೋಡ್ಕೊತಾರೆ ಕಾನೂನಿಗೆ ಕಾನೂನು ಪಾಲನೆ ಮಾಡೋರು ಕಾನೂನು ಸುವ್ಯವಸ್ಥೆ